ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ಅನುಭವ ಮಂಟಪ ಕಟ್ಟಡ ಇಲ್ಲ. ಅದು ಅನುಭವ ಮಂಟಪ ಹನ್ನೆರಡನೇ ಶತಮಾನದ ಪ್ರಜಾಸತ್ತಾತ್ಮಕ ಅನುಭವ ಮಂಟಪ ಜಗತ್ತಿಗೆ ಗೊತ್ತು ಮಾಡಬೇಕು ಅಂತ ತಿಳ್ಕೊಂಡು ಸ್ವತಃ ಕಲ್ಲು ಮಣ್ಣು ಹೊತ್ತು ಈ ನಾಡಿನಲ್ಲಿ ಸಂಚರಿಸಿ ಕಾಣಿಕೆಯನ್ನು ಸಂಗ್ರಹ ಮಾಡಿ ಬಾಲ್ಕಿಯ ಚನ್ನಬಸವ ಪಟ್ಟದೇವರು ಒಂದು ನೂತನವಾಗಿರ್ತಕ್ಕಂಥ ಅನುಭವ ಮಂಟಪವನ್ನು ಕಟ್ಟಿದರು. ಅಲ್ಲಿ ಸುಮಾರು ನೂರಾರು ಎಕರೆ ಅದರಡಿಯಲ್ಲಿ ಆಸ್ತಿಯನ್ನು ಸಹಿತ ಮಾಡಿದರು. ಈಗ ಇರ್ತಕ್ಕಂಥ ಬಸವಲಿಂಗ ಪಟ್ಟದೇವರು ದೊಡ್ಡ ಮನಸ್ಸು ಮಾಡಿ ಆ ಒಂದು ವಿಶ್ವ ಧರ್ಮ ಟ್ರಸ್ಟ್ ಇದೆ, ಆ ಟ್ರಸ್ಟ್ನ ಅಧ್ಯಕ್ಷರಾಗಿ ಅನುಭವ ಮಂಟಪವನ್ನು ಕಟ್ಟಬೇಕು ಅಂತ ಹೇಳಿ ಅವರು ನೂತನವಾಗಿರ್ತಕ್ಕಂಥ ಅನುಭವ ಮಂಟಪ ಆಗಬೇಕು ಅಂತೇಳಿ ಅವರ ಸಂಕಲ್ಪ. ಅದರ ಹಿಂದೆ ಪರಮಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರು ಸಹಿತ ಸುಮಾರು ಕಲ್ಯಾಣ ಪೂರ್ವಗಳಲ್ಲಿ ನಿರ್ಣಯವನ್ನು ತೆಗೆದುಕೊಂಡು ಅನುಭವ ಮಂಟಪ ಇದು ಎಲ್ಲಿದೆ ಅಂತ ತಿಳ್ಕೊಂಡು ಶೋಧನೆ ಆಗಬೇಕು, ಇಲ್ಲವೇ ಹೊಸದ ನೂತನವಾಗಿರ್ತಕ್ಕಂಥ ಅನುಭವ ಮಂಟಪ ಈ ಬಸವ ಕಲ್ಯಾಣದಲ್ಲಿ ಸರ್ಕಾರದಿಂದಲೇ ಅದು ನೆರವೇರಬೇಕು ಅಂತ ತಿಳ್ಕೊಂಡು ಸಾಕಷ್ಟು ನಿರ್ಣಯಗಳನ್ನು ಪಾಸ್ ಮಾಡಿದ್ರು ಅವರು. ಆ ಕಾರಣಕ್ಕೋಸ್ಕರವಾಗಿ ಮಾನ್ಯ ಸಿದ್ದರಾಮಯ್ಯನವರು, ಈಗ ಯಡಿಯೂರಪ್ಪನವರು, ಮತ್ತು ನಂತರದಲ್ಲಿ ಸಿದ್ದರಾಮಯ್ಯನವರು ಈಗ ಅದು ಆರುನೂರ ಐವತ್ತು ಕೋಟಿ ರೂಪಾಯಿದ ಅನುಭವ ಮಂಟಪವನ್ನು ಕಟ್ತಾ ಇದ್ದಾರೆ. ಈ ಅನುಭವ ಮಂಟಪ ಕಟ್ಟೋದಕ್ಕಿಂತ ಮೊದಲು ಈ ಅನುಭವ ಮಂಟಪ ಸ್ವರೂಪ ಹೇಗಿರಬೇಕು ಮತ್ತು ಈ ಅನುಭವ ಮಂಟಪ ಎಲ್ಲಿದೆ ಅಂತ ತಿಳ್ಕೊಂಡು ಶೋಧನೆ ಮಾಡಬೇಕಂತೇಳಿ ಸಾಹಿತಿಗಳಾಗಿರ್ತಕ್ಕಂಥ ಶರಣ ಸಾಹಿತ್ಯನ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಗೋರು ಚೆನ್ನಪ್ಪನವರು ಅವರ ಒಂದು ಸಮಿತಿಯಲ್ಲಿ ಮತ್ತು ನಮ್ಮ ಸಿ ಬೆಲ್ದಾಳ ಸಿದ್ದರಾಮ ಅವರ ಒಂದು ಸನ್ನಿಧಾನದಲ್ಲಿ ಈ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಆದರೆ ಯಾವುದೇ ದಾಖಲೆಗಳು ಅನುಭವ ಮಂಟಪ ಸಿಗಲಿಲ್ಲ ಕಾರಣಕ್ಕೋಸ್ಕರವಾಗಿ ಬಸವಲಿಂಗ ಪಟ್ಟದೇವರು ಮುಂದೆ ಬಂದು ಇಪ್ಪತ್ತೈದು ಎಕರೆ ಜಮೀನು ವಿಶ್ವಧರ್ಮ ಟ್ರಸ್ಟ್ನಲ್ಲಿ ಇರ್ತಕ್ಕಂಥ ನೂರು ಎಕರೆ ಜಮೀನಲ್ಲಿ ಇಪ್ಪತ್ತೈದು ಎಕರೆ ಜಮೀನನ್ನು ಅನುಭವ ನೂತನ ಅನುಭವ ಮಂಟಪಕ್ಕೆ ಕಟ್ಟಲಿಕ್ಕೆ ನಾನು ಕೊಡ್ತೀನಿ ಅಂತ ತಿಳ್ಕೊಂಡು ವಾಗ್ದಾನ ಮಾಡಿದರೂ ಸಹಿತ ಮತ್ತು ಕೊಟ್ಟರು. ಈಗ ಕಾರ್ಯ ಪ್ರವೃತ್ತರಾಗಿದೆ. ಈಗ ಅವ್ರಿಗೆ ಯಾಕೆ ಹೊಟ್ಟೆ ಕಿಚ್ಚಾಗಿದೆ ಅಂದರೆ, ಅನುಭವ ಮಂಟಪ ನೂತನ ಅನುಭವ ಮಂಟಪ ಈಗ ಆಗಿಬಿಟ್ರೆ ಇನ್ನು ನಮ್ಮದು ಏನು ಒಂದು ಭಾರತದೆಲ್ಲೆಡೆ ಒಂದು ಆರ್ ಎಸ್ ಎಸ್ನ ಪ್ರಚಾರ ಏನು ಮಾಡಬೇಕಾಗಿದೆ ಅದು ಕೊರತೆ ಬರ್ತದೆ, ಕುಂದುಂಟಾಗ್ತದೆ ಅಂತ ತಿಳ್ಕೊಂಡು ಬಸವಣ್ಣವ್ರನ್ನ ಹೈಜಾಕ್ ಮಾಡಬೇಕು, ಬಸವ ಧರ್ಮವನ್ನು ಹೈಜಾಕ್ ಮಾಡಬೇಕು ಅಂತ ಏನು ಹೊರಟಿದಾರಲ್ಲ, ಆ ಕಾರಣಕ್ಕೋಸ್ಕರವಾಗಿ ಮೂಲ ಅನುಭವ ಮಂಟಪವನ್ನು ಇಟ್ಕೋಬೇಕು. ಆಮೇಲೆ ಈ ಮೂ ಈ ಕಟ್ಟಡದ ಅನುಭವ ಮಂಟಪ, ನೂತನ ಕಟ್ಟಡದ ಅನುಭವ ಮಂಟಪದಲ್ಲಿ ನಮ್ಮದು ಹೋಗಲಿಕ್ಕೆ ಯಾವುದೇ ರೀತಿಯಿಂದ ಅಸ್ತಿತ್ವ ಇರೋದಿಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿ ಅದರ ಬಗ್ಗೆ ಚಕಾರ ಎತ್ತಿದ್ದಾರೆ. ಆದರೆ ಅವರು ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವ್ರನ್ನೂ ಭೇಟಿ ಆಗಲಿ, ಯಾರನ್ನೇ ಭೇಟಿ ಆದರೂ ಸಹಿತ ದಾಖಲೆ ಇಲ್ಲಾರದೆ ಮಾತಾಡಿ ಈ ಬಸವ ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಿಂದಲೂ ಇಲ್ಲಿವರೆಗೆ ಎಲ್ಲ ಧರ್ಮೀಯರು ಮತ್ತು ಎಲ್ಲ ಜಾತಿ ಮತ ಪಂಥದವರು ಸಾಮರಸ್ಯದಿಂದ ಜೀವನವನ್ನು ಮಾಡ್ತಾಯಿದ್ದಾರೆ, ಶಾಂತಿಯಿಂದ ಜೀವನವನ್ನು ಮಾಡ್ತಾಯಿದ್ದಾರೆ. ನೀವು ಎಲ್ಲೆಡೆ ಇದೆಯೋ ಗೊತ್ತಿಲ್ಲ, ಆದರೆ ಬಸವ ಕಲ್ಯಾಣದಲ್ಲಿ ಈ ಒಂದು ಲಿಂಗಾಯತರು, ಅದರ ಇಸ್ಲಾಮಿಕರು ಮತ್ತು ಬೇರೆ ಬೇರೆ ಸಮುದಾಯಗಳು ಎಲ್ಲರೂ ಕಾಯಕವನ್ನು ಮಾಡಬೇಕಾದ್ರೆ ಒಂದು ವ್ಯಾವಹಾರಿಕವಾಗಿ ಒಂದಾಗಿ ಜೀವನವನ್ನು ಮಾಡ್ತಾಯಿದ್ದಾರೆ. ಬೇರೆಲ್ಲೋ ಮಾಡದಂತೆ ಗಲಭೆಗಳನ್ನು ಸೃಷ್ಟಿ ಮಾಡಿ ಇಲ್ಲಿಯೂ ಸಹಿತ ಮಾಡಬೇಕು ಅಂತಕ್ಕಂಥ ಒಂದು ಹುನ್ನಾರ ಈ ಒಂದು ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕಾಗಿ ಆ ಒಂದು ಹುನ್ನಾರಕ್ಕೆ ಅದು ಯಾವುದೇ ರೀತಿಯಿಂದ ಅವ್ರು ಮಾಡ್ತಕ್ಕಂಥ ಒಂದು ಕುತಂತ್ರಕ್ಕೆ ಈ ಒಂದು ಜಾಗ ಸೂಕ್ತವಾಗಿಲ್ಲ ಮತ್ತು ಅದಕ್ಕೆ ಅವಕಾಶನೂ ಸಹಿತ ಮಾಡಿಕೊಡಬಾರ್ದು. ಬಸವ ಕಲ್ಯಾಣ ಅತ್ಯಂತ ಶಾಂತಿಯ ಬೀಡು, ಶರಣರ ನೆಲೆಬೀಡು, ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಜಾಗ. ಇಲ್ಲಿ ಎಲ್ಲರೂ ಬದುಕಲಿಕ್ಕೆ ಹಕ್ಕಿದೆ. ಇಲ್ಲಿ ಅಷ್ಟೇ ಅಲ್ಲ, ನಮ್ಮ ಭಾರತದ ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರನ್ನೂ ಸಹಿತ ಬಾಳಲಿಕ್ಕೆ ಒಂದು ವಾತಾವರಣ ಇದೆ. ಹಾಗಾಗಿ ಅಂಥ ಒಂದು ಕುಚೋದ್ಯತನ ಕಾರಣವಾಗಿ ಇಲ್ಲಿ ಗಲಭೆಯನ್ನು ಒಂದು ವೇಳೆ ನಡೆಸಲಿಕ್ಕೆ ಮುಂದಾದರೆ ಖಂಡಿತವಾಗಿಯೂ ಸಹಿತ ನಾವು ಬಸವ ತತ್ವದ ಅವಕಾಶ ಮಾಡಿಕೊಡೋದಿಲ್ಲ. ಒಂದು ವೇಳೆ ಅವ್ರ ಹತ್ರ ದಾಖಲೆ ಇದ್ದರೆ ಬಿಡುಗಡೆ ಮಾಡಲಿ, ಆದರೆ ಅವು ಯಾವ ದಾಖಲೆಗಳು ನಮಗೆ ಕಾಣೋ ಸಿಗೋದಿಲ್ಲ. ಅದಕ್ಕಾಗಿ ಇಂಥ ಒಂದು ಸಣ್ಣ ಮನಸ್ಸನ್ನು ಇಟ್ಕೊಂಡು ಈ ರೀತಿ ವಿರೋಧವನ್ನು ವ್ಯಕ್ತಪಡಿಸಲಾರದೆ ಈಗ ಆಗ್ತಕ್ಕಂಥ ಅನುಭವ ಮಂಟಪ, ನೂತನ ಅನುಭವ ಮಂಟಪವನ್ನು ಒಪ್ಪಿಕೊಂಡು ಎಲ್ಲರೂ ಬಸವ ತತ್ವವನ್ನು ಒಪ್ಪಿಕೊಂಡು ಬಂದರೆ, ಬಸವಣ್ಣವರ ಗುರುತ್ವವನ್ನು ಒಪ್ಪಿಕೊಂಡು ಬಂದರೆ ಎಲ್ಲರಿಗೂ ಸಹಿತ ಅವಕಾಶ ಇದೆ. ಅದಕ್ಕಾಗಿ ಬಸವಣ್ಣನವರ ಧರ್ಮದಲ್ಲಿ ಪ್ರತಿಯೊಬ್ಬರೂ ಸಹಿತ ಮಾನವೀಯತೆಯ ತಳದ ಮೇಲೆ ಬದುಕ್ತಕ್ಕಂಥ ಒಂದು ವಾತಾವರಣದ ಮಾತುಗಳಿರೋದ್ರಿಂದ ಅಂಥ ಒಂದು ಗಲಭೆಯನ್ನು ಸೃಷ್ಟಿಸಬಾರದು ಅಂತ ತಿಳ್ಕೊಂಡು ನಾನು ಈ ಮುಖಾಂತರವಾಗಿ ಕೇಳ್ಕೊಳ್ತಾ, ಇನ್ನೊಂದು ವಿಶೇಷ ಏನು ಅಂತಂದರೆ, ಪುರಾತನ ಇಲಾಖೆ ಈ ಬಗ್ಗೆ ಒಂದು ಸರ್ಕಾರ ಕೇಂದ್ರ ಮಟ್ಟದಲ್ಲಿ ಅವರು ಒಂದು ಸಮಿತಿಯನ್ನು ರಚನೆ ಮಾಡಿ, ಏನು ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ಕೋಟೆ ಇದೆ ಅಥವಾ ಏನು ಆವತ್ತು ಬಸವಣ್ಣವರ ಆಡಳಿತ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯ ಏನು ಕುರುಹುಗಳಿದ್ದಾವೆ ಅವೆಲ್ಲವನ್ನು ರಾಷ್ಟ್ರೀಯ ಸ್ಮಾರಕವಾಗಿ, ಯಾಕಂದರೆ ಇಂಥ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಕೋಟೆ ಎಲ್ಲೂ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಬಸವಣ್ಣವರು ಪ್ರಧಾನಿಗಳಾಗಿರ್ತಕ್ಕಂಥ ಈ ಒಂದು ಕೋಟೆ ಇವತ್ತು ಎಷ್ಟು ಹಾಳು ಬಿದ್ದಿದೆ, ಅಲ್ಲಿ ನೋಡೋರು ದಿಕ್ಕಿಲ್ಲ. ಮೊನ್ನೆ ತಾನೇ ಒಂದು ಸ್ವಲ್ಪ ದುಡ್ಡು ಬಿಡುಗಡೆ ಮಾಡಿ ಶಾಶ್ವತವಾಗಿ ಧ್ವಜಾರೋಹಣ ಮಾಡಬೇಕಂತ ಒಂದು ಸ್ವಲ್ಪ ಏನೋ ಮಾಡಿದರು. ಆದರೆ ಇವತ್ತಿಗೂ ಹಾವುಗಳು, ದೊಡ್ಡ ದೊಡ್ಡ ಹೆಬ್ಬಾವುಗಳು ಅದರೊಳಗಡೆ ಎಲ್ಲ ಇದ್ದಾವೆ. ಜನಗಳಿಗೆ ನೋಡಲಿಕ್ಕೆ ಹೋಗಬೇಕಾದ್ರೂ ತುಂಬ ಕಷ್ಟ ಆಗ್ತಾಯಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರ ಮನಸ್ಸು ಮಾಡಿ ಪುರಾತನ ತತ್ವ ಇಲಾಖೆ ವತಿಯಿಂದ ಆ ಒಂದು ಕೋಟೆಯನ್ನು ಸ್ವಚ್ಛಗೊಳಿಸಬೇಕು. ಜೊತೆಗೆ ಏನು ಕಟ್ಟಡಗಳು ಬಿದ್ದೋಗಿದೆ ಅದನ್ನೆಲ್ಲ ಮತ್ತೊಮ್ಮೆ ನವೀಕರಣ ಮಾಡಿ ಸಾರ್ವಜನಿಕರಿಗೆ ನೋಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಬಸವಣ್ಣನವರು ಏನು ಪ್ರಧಾನಿಗಳಾಗಿದ್ದರು, ಆ ಪ್ರಧಾನಿ ಪೋಷಕನಲ್ಲಿ ಆ ಒಂದು ಕೋಟೆಯಲ್ಲಿ ಬಸವಣ್ಣನವರ ಒಂದು ಸ್ಮಾರಕನೂ ಸಹಿತ ನಿರ್ಮಾಣ ಮಾಡಬೇಕು. ಮತ್ತು ಅಲ್ಲಿ ಒಂದು ಆಡಳಿತಾತ್ಮಕವಾಗಿರ್ತಕ್ಕಂಥ ಏನು ಆ ಒಂದು ಸಂದರ್ಭದ ವಿಚಾರಧಾರೆಗಳಿದ್ವಲ್ಲ ಅವನ್ನೆಲ್ಲವನ್ನು ಸಂಗ್ರಹಿಸಿ ಒಂದು ಕಾಯಕಕ್ಕೆ ಇಂಬು ಕೊಡುವಂಥ ಸ್ಮಾರಕಗಳನ್ನು ನಿರ್ಮಾಣ ಮಾಡಬೇಕು. ಆ ಮ್ಯೂಸಿಯಂ ಇನ್ನೂ ಚೆನ್ನಾಗಿ, ಯಾಕಂತಂದರೆ ಈಗಿರ್ತಕ್ಕಂಥ ಒಂದು ಮ್ಯೂಸಿಯಂನಲ್ಲಿ ಅಷ್ಟೊಂದು ದಾಖಲೆಗಳು ಸಿಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಶಾಸನಗಳು ಏನಿದ್ದಾವೆ ಅವೆಲ್ಲವನ್ನು ಸಹಿತ ಸಂಗ್ರಹಿಸಿ ಇನ್ನೂ ದೊಡ್ಡ ಮಟ್ಟದಲ್ಲಿ, ಯಾಕಂದರೆ ಅನುಭವ ಮಂಟಪ ಇದು ಇಡೀ ಪ್ರಜಾಪ್ರಭುತ್ವದ ತಳಹದಿ, ಪ್ರಜಾಪ್ರಭುತ್ವದ ತಳಹದಿ. ಈ ಪ್ರಜಾಪ್ರಭುತ್ವದ ತಳಹದಿಯೇ ಈ ಬಸವ ಕಲ್ಯಾಣ ಆಗಿರೋದ್ರಿಂದ ಇಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಒಂದು ಕೋಟೆನೂ ಸುಧಾರಿಸಬೇಕು. ಮತ್ತು ಅನುಭವ ಮಂಟಪ ಕೇವಲ ಆರುನೂರ ಐವತ್ತು ಕೋಟಿ ರೂಪಾಯಿ ಇಷ್ಟಾದರೆ ಸಾಕಾಗೋದಿಲ್ಲ. ಕೇಂದ್ರ ಸರ್ಕಾರದಿಂದ ಇನ್ನೂ ಐದು ಸಾವಿರ ಕೋಟಿ ರೂಪಾಯಿ ಈ ಒಂದು ಅನುಭವ ಮಂಟಪಕ್ಕೆ ಕೊಟ್ಟು ಇಲ್ಲಿನ ಮೂಲ ಸೌಕರ್ಯಗಳೆಲ್ಲ ಅಭಿವೃದ್ಧಿಗೊಳಿಸಿದ್ದಾರೆ. ಈಗ ನೀವೆಲ್ಲ ನೋಡ್ತಾ ಇದ್ದೀರಿ, ನಮ್ಮ ಸ ರಾಮ ಮಂದಿರವನ್ನು ಸುಮಾರು ಮೂರು ಸಾವಿರ ಕೋಟಿಗಿಂತಲೂ ಹೆಚ್ಚು ಅಧಿಕ ಖರ್ಚು ಮಾಡಿ ಇವತ್ತು ಕಟ್ತಾ ಇದ್ದಾರೆ. ರಾಮನ ಯಾವುದೇ ಒಂದು ಇತಿಹಾಸ ನಮಗೆ ಕೇವಲ ರಾಜನಾಗಿದ್ದನ್ನೋದು ಬಿಟ್ಟರೆ ಅಷ್ಟೊಂದು ಏನೂ ಸಿಗೋದಿಲ್ಲ. ಆದರೆ ಬಸವಾದಿ ಪ್ರಮತ್ತರು ಎಲ್ಲ ಮೂಲದ ಕಾಯಕಗಳು ಒಬ್ಬರೇ ಇಬ್ಬರೇ ಏಳ್ನೂರ ಎಪ್ಪತ್ತು ಅಮರಗಣಗಳು ಇಲ್ಲಿ ಆಳಿ ಹೋಗಿದ್ದಾರೆ. ಎಲ್ಲ ಮೂಲ ಜಾತಿ ವರ್ಗದವರನ್ನು ಸಹಿತ ಶರಣರಾಗಿದ್ದಾರೆ, ಕುಲಕ್ಕೊಬ್ಬ ಶರಣರಾಗಿದ್ದಾರೆ. ಅಂಥ ಒಂದು ಶರಣರ ಕೀರ್ತಿಯನ್ನು ಬೆಳೆಸೋದ್ರ ಜೊತೆಗೆ ವಿಶ್ವದಲ್ಲಿ ಇಂಥ ಒಂದು ಕ್ರಾಂತಿ ನಡೆದಿತ್ತು ಅನ್ನೋದನ್ನು ಜಗತ್ತಿಗೆ ತೋರಿಸಬೇಕಾಗಿದೆ. ಬೇರೆ ಬೇರೆ ದೇಶಗಳಲ್ಲಿ ಆಗಿರ್ತಕ್ಕಂಥ ಒಂದು ಕ್ರಾಂತಿ ಇಡೀ ಜಗತ್ತು ಪಾಠದಲ್ಲಿ ಓದ್ತಾ ಇದೆ. ಆದರೆ ಜಗತ್ತಿನ ಪಾಠದಲ್ಲಿ ನಮ್ಮ ಅನುಭವ ಮಂಟಪ, ಬಸವಾದಿ ಪ್ರಮಥರ ಒಂದು ಈ ಮಾತುಗಳು, ಈ ಒಂದು ಮಾಡಿರ್ತಕ್ಕಂಥ ಸಾಧನೆ ಎಲ್ಲೂ ನಮಗೆ ಹುಡುಕ್ಲಿಕ್ಕಿದ್ರೆ ಸಿಗೋದಿಲ್ಲ ಜಾಗತಿಕ ಇತಿಹಾಸದಲ್ಲಿ. ಅದಕ್ಕಾಗಿ ನಮ್ಮ ಭಾರತ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡತಕ್ಕಂಥ ಒಂದು ಸಾಹಿತ್ಯ ಎಲ್ಲಾದರೂ ಇತ್ತಂದರೆ ವಚನ ಸಾಹಿತ್ಯದಲ್ಲಿದೆ. ಅದಕ್ಕೆ ಅನುಭವ ಮಂಟಪ ಸುಧಾರಣೆ, ಕೋಟೆ ಸುಧಾರಣೆ ಮತ್ತು ಮೂಲಭೂತ ಸೌಕರ್ಯಗಳ ಸುಧಾರಣೆಗಾಗಿ ಆ ಕೇಂದ್ರ ಸರ್ಕಾರನೂ ಸಹಿತ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಬಸವ ಕಲ್ಯಾಣಕ್ಕೆ ಒಂದು ವೇಳೆ ಕೊಟ್ಟರೆ ಮಾನ್ಯ ನರೇಂದ್ರ ಮೋದಿಯವರು, ಇವತ್ತು ಇಡೀ ವಿಶ್ವವೇ ಬಸವ ಕಲ್ಯಾಣದ ಕಡೆ ತಿರುಗಿ ನೋಡ್ತದೆ. ಎಲ್ಲೆಲ್ಲೋ ಮುರಿದು ಬಿದ್ದಿರತಕ್ಕಂಥ ಒಂದು ಸ್ಮಾರಕಗಳಿಗೆ ಹಂಪಿ ಆ ಕಡೆ ಈ ಕಡೆಲ್ಲ ವಿದೇಶಿಯರು ಹೋಗ್ತಾರೆ. ಆದರೆ ವಿದೇಶಿಯವರೆಲ್ಲ ಅನುಭವ ಬಸವ ಮಂಟಪಕ್ಕೆ ಬಂದು, ಈ ಬಸವ ಕಲ್ಯಾಣಕ್ಕೆ ಬಂದರೆ ಬಸವ ಕಲ್ಯಾಣದ ಇತಿಹಾಸವನ್ನು ಗೊತ್ತು ಮಾಡ್ಕೊಳ್ತಾರೆ. ಎಲ್ಲರೂ ಬಸವ ಧರ್ಮವನ್ನು ಪಾಲನೆ ಮಾಡೋಕ್ಕೆ, ಬಸವ ತತ್ವಗಳನ್ನು ತಿಳ್ಕೊಳ್ಳೋಕ್ಕೆ, ಕಾಯಕ ಸಿದ್ಧಾಂತವನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಈ ಮುಖಾಂತರವಾಗಿ ಜಾಗತಿಕ ಮಟ್ಟದಲ್ಲಿ ಬಸವಣ್ಣನವರ ಅಧ್ಯಯನಗಳು ಪ್ರಾರಂಭ ಆಗ್ತವೆ. ಆಗ ಇಡೀ ವಿಶ್ವವೇ ಬಸವಣ್ಣನವರ ಪ್ರಜಾತಂತ್ರದ ವಿಚಾರಧಾರೆಗಳನ್ನು ಅಳವಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟೊಂದು ಯುದ್ಧಗಳು ನಡೀತವೆ, ಅಂಥವರಿಗೆಲ್ಲ ಬಸವಣ್ಣವರ ವಿಚಾರಧಾರೆಗಳು ಮುಟ್ಟುಬಿಟ್ರೆ ನಮಗೆ ಆರ್ಥಿಕವಾಗಿ ಇಡೀ ವಿಶ್ವವೇ ಅಭಿವೃದ್ಧಿವಂತ ಅಂತ ಸಂದರ್ಭಗಳು ಬರ್ತವೆ. ಏನು ಅಲಿಪ್ತ ನೀತಿ ಭಾರತ ದೇಶ ಅಳವಡಿಸ್ಕೊಂಡಿದೆ ಅಂಥ ಅಲಿಪ್ತ ನೀತಿ ಬಸವಣ್ಣವ್ರ ವಿಚಾರಧಾರೆಗಳಿಂದ ಜಾಗತಿಕ ಮಟ್ಟದಲ್ಲಿ ಅದು ಬೆಳಕಿಗೆ ಬರ್ತವ. ಆಗ ಬಸವಣ್ಣವರು ವಿಶ್ವದ ಐಕನ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ಅವಕಾಶವನ್ನು ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ತಪ್ಪಿಸ್ಕೊಳ್ಬಾರ್ದು. ಯಾಕಂದರೆ ಇದು ಬಸವಣ್ಣ, ನೀವು ಹೊರಗಡೆ ಹೊರದೇಶಕ್ಕೆ ಹೋದಾಗ ಬಸವಣ್ಣವ್ರ ಬಗ್ಗೆ ಮಾತಾಡ್ತೀರಿ, ಆ ಈ ದೇಶದಲ್ಲಿದ್ದಾಗ ಬಸವಣ್ಣವ್ರ ಬಗ್ಗೆ ಮಾತಾಡೋದಿಲ್ಲ. ಅದಕ್ಕಾಗಿ ನಾನು ನಮ್ಮ ಕಲ್ಯಾಣ ಮಹಾಮನೆಯಿಂದ ಒಂದು ಕಳಕಳಿಯ ವಿನಂತಿ ಇದೆ. ಬಸವ ಕಲ್ಯಾಣ ಶಾಂತಿಯುತವಾಗಿರ್ತಕ್ಕಂಥ ಒಂದು ನೆಲೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಿಂದ ಹಿಂದೂ ಮುಸ್ಲಿಂ ಲಿಂಗಾಯತ್ ಅಂತಕ್ಕಂಥ ಜಗಳಗಳು ಬರಬಾರ್ದು. ಆ ಅನುಭವ ಮಂಟಪ ದಾಖಲೆ ಇಲ್ಲದೆ ಏನೂ ಸಹಿತ ಮಾತಾಡಬಾರ್ದು. ಈಗಿರ್ತಕ್ಕಂಥ ಅನುಭವ ಮಂಟಪಕ್ಕೆ ನಾವೆಲ್ಲರೂ ಸಹಿತ ಕೈ ಜೋಡಿಸಿ ದುಡಿಬೇಕು. ಮತ್ತು ಅನುಭವ ಮಂಟಪ ಏನು ವಾಸ್ತವ ಇದೆ, ಅಂದಿನ ಅನುಭವ ಮಂಟಪ ಹೇಗಿತ್ತು ಅನ್ನೋದಕ್ಕಿಂತ ಇವತ್ತಿನ ವರ್ತಮಾನದಲ್ಲಿ ನಾವು ಹೇಗೆ ಅನುಭವ ಮಂಟಪದಲ್ಲಿ ವಿಚಾರಧಾರೆಗಳನ್ನು ಒಳಗೊಳಿಸಬೇಕು, ಆಮೇಲೆ ಈ ಅನುಭವ ಮಂಟಪದಲ್ಲಿ ಎಲ್ಲ ಕಾಯಕ ಮೂಲ ವರ್ಗದವರು ಸದಸ್ಯರನ್ನು ಸಹಿತ ಆಗಬೇಕು ಅನ್ನೋದ್ರ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿ ಇವತ್ತು ನಾವು ಮುಂದುವರಿಯೋಣ. ಬಸವ ತತ್ವವನ್ನು ನಾವು ಯಾವುದೇ ಜಾತಿ ಮತ ಪಂಥಕ್ಕೆ ಸೀಮಿತ ಮಾಡಲಾರದೆ ಜಾಗತಿಕ ಮಟ್ಟದಲ್ಲಿ ಬೆಳೆಸಲಿಕ್ಕೆ ನಾವೆಲ್ಲ ಸಹಕಾರ ಮಾಡೋಣ. ಒಂದು ವೇಳೆ ಬಸವಣ್ಣರು ಹಿಡ್ಕೊಂಡು ಜಗಳ ಮಾಡೋದ್ರಾಯಿತು ಅಂತಂದರೆ ಮತ್ತೂ ನೀವು ಮತ್ತೆಲ್ಲೋ ಔರಂಗಜೇಬ ಮತ್ತೊಂದು ಕಡೆ ಅವ್ರು ಮಾಡಿರ್ತಕ್ಕಂಥ ಏನು ಆಗಿನ ಕಾಲದಲ್ಲಿ ಗಲಭೆಗಳಿದಾವಲ್ಲ, ಅಂಥ ಒಂದು ಗಲಭೆ ಬಸವಣ್ಣವ್ರ ಮುಖಕ್ಕೂ ಸಹಿತ ಮಸಿ ಬಳಿಯೋದ್ರ ಮುಖಾಂತರವಾಗಿ ಬಸವಣ್ಣವ್ರ ಹೆಸರು ಹೇಳ್ಕೊಂಡು ಆ ಗಲಭೆಗಳನ್ನು ಸೃಷ್ಟಿ ಮಾಡಿದರೆ ನಿಜಕ್ಕೂ ಸಹಿತ ಇಲ್ಲಿ ಅವಾಂತರ ಉಂಟಾಗ್ತದೆ. ಅಂಥ ಒಂದು ಕಾರ್ಯಗಳು ನಡಿಬಾರದು ಅಂತ ತಿಳ್ಕೊಂಡು ಈ ಮುಖಾಂತರವಾಗಿ ನಾನು ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಶರಣು ಶರಣಾರ್ಥಿ.